IAS IPS ಅಧಿಕಾರಿಗಳ ಕಾರಣದಿಂದಾಗಿ ದೇಶದಲ್ಲಿ ಗಲಭೆಗಳು ಹೆಚ್ಚಾಗ್ತಾ ಇದೆ, ಅವರು ಗಟ್ಟಿ ನಿರ್ಧಾರಗಳನ್ನು ತಗೊಳ್ಳೋದ ಕಾರಣಕ್ಕೆ ಅನ್ನುವಂಥದ್ದನ್ನ ನಾನೀಗ ಹೇಳಿದೆ. ಅದೇ ರೀತಿಯಲ್ಲಿ ರಾಜ್ಯದಲ್ಲಿಯೂ ಕೂಡ ಈ ರಾಜಕಾರಣಿಗಳು ಅವರ ಒಳ ಒಪ್ಪಂದ ಅದನ್ನ ಬದಿಗಿಟ್ಟು ರಾಜ್ಯದ ಜನತೆಯ ಹಿತವನ್ನ ಕಣ್ಮುಂದೆ ಇಟ್ಕೊಂಡ್ರೆ ಅವರೊಂದು ಒಳ್ಳೆ ಕೆಲಸವನ್ನ ಮಾಡಬಹುದು. ಏನದು? ಯಾವುದೇ ಕಾರಣಕ್ಕೆ ರೌಡಿ ಪೋಲಿ ಪರೋಡಿಗಳಿಗೆ ಟಿಕೆಟ್ ಕೊಡಬಾರದು. ಅಷ್ಟು ಮಾತ್ರ ಅಲ್ಲ, ಅಂತ ರೌಡಿ ಪೋಲಿ ಪರೋಡಿಗಳು ಇವ್ರ ಪಕ್ಷದಲ್ಲಿ ಇದ್ದರೆ ಅವರ ವಿರುದ್ಧ ಸರಿಯಾದ ಕಾನೂನು ಕ್ರಮಕ್ಕೆ ಇವರೇ ಶಿಫಾರಸು ಮಾಡಬೇಕು. ಕೆಲವೊಮ್ಮೆ ಇದೆಲ್ಲವೂ ಮೀರಿದ ಸಂದರ್ಭದಲ್ಲಿ ಬೀದಿ ಹತ್ಯೆಗಳು ಮೊನ್ನೆ ಮಂಗಳೂರಿನಲ್ಲಿ ನಡೆದಂತೆ ನಡೀಬಹುದು. ನಡೆದಂತ ಸಂದರ್ಭದಲ್ಲಿ ಆ ಹತ್ಯೆ ಮಾಡದಂತಹ ವ್ಯಕ್ತಿಗಳು ಯಾರು ಅಂತ ರಾಜಕಾರಣಿಗೆ ಗೊತ್ತಿಲ್ಲ ಅಂತ ಏನಿಲ್ಲ, ಅವರಿಗೆಲ್ಲ ಗೊತ್ತಿದೆ. ಅದೇ ರೀತಿಯಲ್ಲಿ ಬಿಜೆಪಿಯವರಿಗೂ ಕೂಡ ಗೊತ್ತಿದೆ, ಯಾವ ಒಂದು ಸುಹಾಸ್ ಶೆಟ್ಟಿ ಅವನು ಯಾರನ್ನ ಕೊಲೆ ಮಾಡಿಸ್ದ, ಹೇಗೆ ಮಾಡಿಸ್ದ, ಯಾರ ಮೂಲಕ ಮಾಡಿಸ್ದ ಅನ್ನೋಂಥದ್ದು ಇವ್ರಿಗೇನ್ ಗೊತ್ತಿಲ್ಲ ಅಂತ ಇಲ್ಲ, ಇವ್ರಿಗೂ ಗೊತ್ತಿದೆ. ನಿಜಕ್ಕೂ ಜನತೆಯ, ನಾಡಿನ ಜನತೆಯ ಹಿತವನ್ನ ಗಮನಿಸುವುದೇ ಆಗಿದ್ದರೆ ಇವರು ಸೇರಿ ಒಟ್ಟಿಗೆ ಸಭೆ ಮಾಡಿ ಯಾವ ರೌಡಿ ಪೋಲಿ ಪರೋಡಿಗಳಿದ್ದಾರಲ್ಲ ಅವರಿಗೆ ತಕ್ಕ ಪಾಠವನ್ನ ಕಲಿಸ್ಲಿಕ್ಕೆ ಅವರನ್ನ ಒಳಗಡೆ ತಳ್ಳುವಂತ ಕೆಲಸವನ್ನ ಮಾಡಬೇಕಾಗಿತ್ತು. ಮಾಡ್ತಾ ಇದ್ದಾರಾ? ಮಾಡೋದಿಲ್ಲ. ಯಾಕೆ ಮಾಡಬಾರದು? ನಿಮಗೆ ಜನಹಿತವೇ ಮುಖ್ಯ ಆಗಿದ್ದಲ್ಲಿ ಈ ಕೆಲಸವನ್ನ ಮಾಡಬೇಕಾಗಿತ್ತು, ಮಾಡೋದಿಲ್ಲ. ಆದರೆ ನಿಮಗೆ ಹಿಂಬಾಲಕರು ಬೇಕು, ಬಾಲಂಗೋಸಿಗಳು ಬೇಕು, ಹೊಗಳು ಭಟ್ಟರು ಬೇಕು. ಅದಕ್ಕೋಸ್ಕರ ನೀವು ಅವರನ್ನ ದೂರ ಇಡೋದಿಲ್ಲ ಅಥವಾ ಅವರಿಗೆ ಶಿಕ್ಷೆ ಕೊಡುವಂತ ಕೆಲಸವನ್ನು ಮಾಡೋದಿಲ್ಲ. ಅವರು ಬೆಳಿಲಿಕ್ಕೆ ಇಂಡೈರೆಕ್ಟ್ ಆಗಿ ನೀವೇ ಕಾರಣರಾಗ್ತೀರಿ, ನೀವೇ ಹಣವನ್ನ ಕೊಡ್ತೀರಿ. ನಿಮ್ಮ ಎದುರಾಳಿ ಅಂದ್ರೆ ಕಾಂಗ್ರೆಸ್ನವರು ಬಿಜೆಪಿಯವರನ್ನ ಮಟ್ಟ ಹಾಕ್ಲಿಕ್ಕೆ ಅಥವಾ ಬಿಜೆಪಿಯವರು ಕಾಂಗ್ರೆಸ್ನವರನ್ನ ಮಟ್ಟ ಹಾಕ್ಲಿಕ್ಕೆ ನೀವೇ ಪುಡಿರೌಡಿಗಳಿಗೆ ದುಡ್ಡನ್ನ ಕೊಟ್ಟು ಬೆಂಬಲಿಸಿ ಆ ಕೆಲಸವನ್ನ ಮಾಡ್ತೀರಿ. ಅದರಿಂದಾಗಿ ರಾಜ್ಯದಲ್ಲಿ ಇವತ್ತು ಕೊಲೆ ಹತ್ಯೆಗಳು ಭೀಕರವಾಗಿ ನಡೀತಾ ಇದೆ, ಬೀದಿ ಹೆಣಗಳು ಬೀಳ್ತಾ ಇದೆ. ಇದು ಆಗಬಾರದು ಅಂತ ಹೇಳಿದ್ರೆ ಪೊಲೀಸ್ನವರು ಹೇಳಬೇಕು, ಇಂತಿಂತ ಪಕ್ಷದವರು ಇಂತಿಂತ ಹಿಂಬಾಲಕರು, ಅವರಿಗೆ ಪಾಠ ಕಲಿಸ್ತಿರ ಇದ್ರೆ ಮುಂದೆ ನಮಗೆ ಕೆಟ್ಟ ಹೆಸರು ಬರ್ತದೆ ಅನ್ನುವಂತಹ ಒತ್ತಾಯವನ್ನ IAS IPS ಅಧಿಕಾರಿಗಳು ಸಂಬಂಧಪಟ್ಟಂತ ರಾಜಕೀಯ ನೇತಾರರಿಗೆ ಹೇಳಬೇಕು. ಅಕಸ್ಮಾತ್ ಇವರು ಕೇಳದಿರ ಇದ್ದರೆ, ಅನಿವಾರ್ಯ ಆದರೆ ಈ IAS IPS ಅಧಿಕಾರಿಗಳು ಮಾಧ್ಯಮಗೋಷ್ಠಿಗಳಲ್ಲಿ ಇಂಥವರು ಇಂತಹವರ ಬೆಂಬಲಿಗರು ಅಂತ ಘೋಷಣೆ ಮಾಡಲಿ. ಆಗ ಈ ರಾಜಕಾರಣಿಗಳು ಮುಚ್ಕೊಂಡು ನಿಮ್ಮ ಸಹಕಾರಕ್ಕೆ ಬರಲೇಬೇಕು, ಬಂದೇ ಬರ್ತಾರೆ. ಆ ಕೆಲಸವನ್ನ ಅಧಿಕಾರಿಗಳು ಮಾಡಬೇಕು, ಅದೇ ರೀತಿಯಲ್ಲಿ ರಾಜಕಾರಣಿಗಳು ಮಾಡಬೇಕು. ಈ ಕೆಲಸವನ್ನ ನೀವು ಮಾಡುವಂತಹ ಸಂದರ್ಭದಲ್ಲಿ ಅಕಸ್ಮಾತ್ ಸಹಕಾರ ಕೊಡದಿರ ಅವರು ತಪ್ಪಿಸ್ಕೊಂಡು ಹೋಗುವಂತ ಕೆಲಸ ಮತ್ತೊಂದು ಆದ್ರೆ, ಈಗ ಬೇರೆ ಬೇರೆ ರಾಜ್ಯದಲ್ಲಿ ಕೆಲವೊಮ್ಮೆ ಶೂಟೌಟ್ ಮಾಡ್ತಿದ್ದಾರೆ. ಯಾವ ಒಂದು ಅತ್ಯಾಚಾರಿಗೆ ಹೈದರಾಬಾದ್ನಲ್ಲಿ ಆಯ್ತಲ್ಲ, ಶೂಟೌಟ್ ಮಾಡಿ ಕೊಂದ್ರಲ್ಲ, ಮೊನ್ನೆ ಮೊನ್ನೆ ಹುಬ್ಬಳ್ಳಿಯಲ್ಲಿ ನಡೀತಲ್ಲ, ಅದೇ ರೀತಿಯಲ್ಲಿ ಇವತ್ತು ಉತ್ತರ ಪ್ರದೇಶದಲ್ಲಿ, ನಾನು ಅದನ್ನು ಸಮರ್ಥನೆ ಮಾಡ್ತಾ ಇಲ್ಲ, ಆದ್ರೆ ಎಲ್ಲೋ ಒಂದ್ ಕಡೆ ದುಷ್ಟರನ್ನ ಮಟ್ಟ ಹಾಕುವ ಕೆಲಸವನ್ನ ಉತ್ತರ ಪ್ರದೇಶದಲ್ಲಿ ಮಾಡ್ತಾ ಇದ್ದಾರೆ. ಸರಿನಾ ತಪ್ಪು ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ಆ ಭಾಗ ಬೇರೆ. ಆದ್ರೆ ಇಮ್ಮಿಡಿಯೇಟ್ ಆಕ್ಷನ್ ತಗೊಳ್ಳುವಂತ ಕೆಲಸ ನಡೀತಾ ಇದೆಯಲ್ಲ, ಆ ಕೆಲಸ ಕರ್ನಾಟಕದಲ್ಲಿ ಮಾಡ್ಲಿಕ್ಕೆ ಯಾಕೆ ಸಾಧ್ಯ ಇಲ್ಲ? ಯಾವ ಅಧಿಕಾರದಲ್ಲಿರುವಂತ ಮಂತ್ರಿಗಳಿಗೆ ಅಥವಾ ಶಾಸಕರಿಗೆ ಅಥವಾ ಪೊಲೀಸ್ ಅಧಿಕಾರಿಗಳಿಗೆ ಈ ಎಲ್ಲ ವಿಚಾರಗಳು ಗೊತ್ತಿಲ್ವಾ? ಎಲ್ಲವೂ ಗೊತ್ತಿದೆ. ಗೊತ್ತಿರೋ ಕಾರಣಕ್ಕಾಗಿಯೇ ಇವತ್ತು ನೀವು ಅವರವರನ್ನ ಹುಡುಕಿ ತಗೊಂಬಂದು ಒಳಗಡೆ ಹಾಕ್ತಾ ಇದ್ದೀರಿ. ಆಮೇಲೆ ಅವರು ಬೇಲ್ ಮೇಲೆ ಈಚೆ ಬರ್ತಾರೆ. ಅದು ಆಗಬಾರದು. ಅವರಿಗೆ ತಕ್ಕ ಪಾಠ ಕಲಿಸ್ಬೇಕು ಅನ್ನೋದಿದ್ರೆ ಅವರಿಗೆ ಬಿಸಿ ತಾಗ್ಲೇಬೇಕು. ಬಿಸಿ ತಾಗಬೇಕು ಅಂದ್ರೆ ಬೇರೆ ದೂರದ ಜಿಲ್ಲೆಗಳಿಗೆ ಅವರನ್ನ ಜೈಲಿನಲ್ಲಿ ಇಡುವಂತ ಕೆಲಸ ಆಗ್ಬೇಕು ಅಥವಾ ಗಡಿಪಾರಾಗುವಂತ ಕೆಲಸವನ್ನ ಮಾಡಬೇಕು. ಆ ಕೆಲಸವನ್ನ ಮಾಡ್ಲಿಕ್ಕೆ ಅಧಿಕಾರಿಗಳು, ರಾಜಕಾರಣಿಗಳು, ಆಡಳಿತ ನಡೆಸ್ತಾ ಇರುವಂತ ಮಂತ್ರಿಗಳು ಇದನ್ನ ಗಟ್ಟಿ ನಿರ್ಧಾರ ತಗೊಳ್ದಿರ ಇದ್ರೆ ಈ ನಿನ್ನೆ ಆಗಿರುವಂತ ಕೊಲೆಗೆ ಪ್ರತಿಪಕ್ಷ, ಆಡಳಿತ ಪಕ್ಷ, IAS ಅಧಿಕಾರಿಗಳು ಕೂಡ ನೇರ ಹೊಣೆಗಾರರು. ಇದನ್ನ ಈ ನಾಡಿನ ಜನತೆ ಅರ್ಥ ಮಾಡ್ಕೊಳ್ಬೇಕು. ನಾನು ಹೊಡೆದಂಗ್ ಮಾಡ್ತೀನಿ, ನೀನ್ ಸತ್ತಂಗ್ ಮಾಡು, ನೀನ್ ಹತ್ತಂಗ್ ಮಾಡ್ತೀನಿ, ನಾನು ಸತ್ತಂಗ್ ಮಾಡ್ತೀನಿ ಅಂತ ಹೇಳಿ ಇವತ್ತು ಆಟ ನಡೀತಾ ಇದೆ. ಈ ಆಟವನ್ನ ದಯವಿಟ್ಟು ಯಾರೂ ಒಪ್ಪಬೇಡಿ. ಅದನ್ನ ಒಪ್ಪಿದರೆ ನಮ್ಮ ಭವಿಷ್ಯ ಹಾಳಾಗುತ್ತೆ. ಅದಕ್ಕೋಸ್ಕರ ಜಾಗೃತರಾಗೋಣ. ಮತ್ತೊಮ್ಮೆ ಮತ್ತೊಮ್ಮೆ ಜಾಗೃತರಾಗಿ ಮತ್ತಷ್ಟು ಜನರನ್ನ ಜಾಗೃತರನ್ನಾಗಿ ಮಾಡಿ ನಮ್ಮ ನಾಡಿನ ಜನತೆಯ ಸುಖ, ಸೌಖ್ಯ, ನೆಮ್ಮದಿ, ಶಾಂತಿಯ ವಾತಾವರಣಕ್ಕೆ ನಿರ್ಮಾಣಕ್ಕೆ ನಾವು ನೀವು ಎಲ್ಲರೂ ಕಾರಣರಾಗೋಣ ಅಂತ ಹೇಳಿ ವಿನಂತಿಸ್ಕೊಳ್ತಾ, ರಾಜಕಾರಣಿಗಳು, IAS, IPS ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟು ನಿಷ್ಪಕ್ಷಪಾತದಿಂದ ಕೆಲಸ ಮಾಡಿ ಅನ್ನುವಂಥ ವಿನಂತಿಯನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.